ನಿಮ್ಮ ಹೆಸರು?
ಕೃಷ್ಣಪ್ಪ HB.
ಈಗ ಏನಾದರೂ ಆರೋಗ್ಯದ ಬಗ್ಗೆ ಏನಾದರೂ ಹೇಳ್ತೀರಾ? ನಿಮ್ಮ ಆರೋಗ್ಯದ ಬಗ್ಗೆ?
ಆರೋಗ್ಯ ಬಗ್ಗೆ ಚೆನ್ನಾಗಿದೆ.
ಹಾಂ.
ನನಗೇನು ಯಾವ ಥರ ಇಲ್ಲ. ಓನ್ಲಿ ನನಗೆ BP ಮಾತ್ರ ಇದೆ.
ಎಷ್ಟಿದೆ?
BP ಮಾತ್ರ ತೊಗೊತಾ ಇದ್ದೀನಿ, ಬಟ್ ನಾರ್ಮಲ್ ಆಗಿದ್ದೀನಿ.
ಎಷ್ಟು ಇದೆ BP reading check ಮಾಡಿಸಿದಾಗ?
ಮಾಡಿಸಿದಾಗ 170 ಅಲ್ಲ, ಸಾರಿ, 170/65 70 ಇದ್ದೀನಿ.
ಹಾಂ, ಯಾವಾಗ ಮಾಡಿಸಿದ್ರಿ?
ಈಗ ರೀಸೆಂಟಾಗಿ ಒಂದು ವಾರದಿಂದ ಮಾಡಿಸಿದ್ದೀನಿ.
Very good, very good. ನಾಳೆ ಬರ್ತಾ ಅದನ್ನು ತಗೊಂಬರ್ತೀರಾ? ಮತ್ತೆ ತಗೊಂಡೋಗಿರಂತೆ.
ಹಾಂ, ಅಲ್ಲ, ನಾನು ನಮ್ಮ ಮನೇಲೇ ಇದೆಯಲ್ಲ BP ಇದ್ರದ್ದು ಚೆಕ್ ಮಾಡಿಸಿರ್ತೀನಿ, ಮನೆಯಲ್ಲೇ ಮಾಡ್ಕೊತೀನಿ.
ಹಾಂ. ಓ, ಮನೆಯಲ್ಲೇ ಮಾಡ್ಕೊಂಡಿದ್ದೀರಾ? ಲ್ಯಾಬ್ರೋಟ್ರಿದು ರೀಡಿಂಗ್ ಇಲ್ಲ?
ಲ್ಯಾಬ್ರೇಟ್ರಿ ರೀಡಿಂಗು ಇದೆ, ಅದು ಹುಡುಕ್ಬೇಕು, ಡಾಕ್ಟ್ರು ಕೊಟ್ಟಿರೋದು.
ಹಾಂ, ಇರಲಿ ಇರಲಿ, ಆಯಿತು ಆಯಿತು ಆಯಿತು. ಮತ್ತೆ ಹೇಳಿ ನಿಮ್ಮ ಆರೋಗ್ಯದ ಬಗ್ಗೆ.
ಆರೋಗ್ಯ ಬಗ್ಗೆ ನನಗೇನು BP ಬಿಟ್ಟರೆ ಬೇರೆ ಏನಿಲ್ಲ, ಶುಗರ್ ಇಲ್ಲ, ಆಮೇಲೆ ಕಾಯಿಲೆ ಏನಿಲ್ಲ ನನಗೆ.
ವೆರಿ ಗುಡ್.
ಅದೇ ಮಂಡಿ ನೋವು ಅದು ಸ್ವಲ್ಪ ಇದೆ.
ಹಾಂ, ಮಂಡಿ ನೋವು ಯಾವಾಗಲಿಂದ ಇದೆ?
ಆಮೇಲೆ
ಒಂದು ಮಂಡಿನೋ ಎರಡು ಮಂಡಿನೋ?
ಎರಡು ಮಂಡಿನೂ ನೋವಿದೆ. ಮೆಟ್ಲು ಹತ್ತಕ್ಕೆ ಹೋದಾಗ ಸ್ವಲ್ಪ ಸುಸ್ತಾದಂಗೆ ಕಾಣಿಸುತ್ತೆ.
ಹಾಂ ಹಾಂ
ಮತ್ತು ಮುಂಚೆ ಹಿಂಗೆ ಲವಲವಿಕೆ ಇಲ್ಲ ನನಗೆ.
ಹಾಂ
ಇವಾಗ ಏನಪ್ಪ ಅಂದರೆ ಆಯಾಸ ಜಾಸ್ತಿ ಆಗ್ತದೆ,
ಹಾಂ
ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ. ಮಂಡಿ ನೋವು ಯಾವಾಗಲಿಂದ ಇದೆ?
ಮಂಡಿ ನೋವು ಒಂದು ಹೆಚ್ಚು ಕಡಿಮೆ ಒಂದು 6 ತಿಂಗಳಿಂದ ಇದೆ, ಇರಲಿಲ್ಲ.
ಅದಕ್ಕೆ ಮೊದಲು ಇರಲಿಲ್ಲ, ಈಗ ಸ್ವಲ್ಪ ಜಾಸ್ತಿ ಆಗಿದೆಯಾ?
ಈಗ ಸ್ವಲ್ಪ ಅದೇ ಮೆಟ್ಲು ಹತ್ತಿದ್ರೆ ಮಾಡಿದ್ರೆ ಅಕಸ್ಮಾತ್ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಬೆಳಿಗ್ಗೆ ವಾಕ್ ಮಾಡ್ತೀನಿ.
ಹ್ಞೂ. ಹಾಂ
ವಾಕ್ ಮಾಡಿ ಬಂದಮೇಲೆ ಪೇಯ್ನ್ ಸ್ವಲ್ಪ ಇರ್ತದೆ, ಆ ನಂತರ ಕಡಿಮೆ ಆಗ್ತದೆ.
ಹಾಂ ಹಾಂ ಹಾಂ. ಸೊ ವಾಕಿಂಗ್ ಮಾಡಿದಾಗ ನಿಮಗೆ ಬಂದಾಗ ಮಂಡಿ ನೋವು ಕಾಣ್ತದೆ, ವಿಶ್ರಾಂತಿ ತಗೊಂಡ್ಮೇಲೆ ಹೊರ್ಟೋಗ್ಬಿಡುತ್ತೆ.
ಹೌದು, ಹೊರ್ಟೋಗುತ್ತೆ. ಹೌದು.
ಸರಿ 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 ಸರಿ. ಮತ್ತೆ ಏನಾದರೂ ಆರೋಗ್ಯದ ಬಗ್ಗೆ ಹೇಳೋದಿದೆಯಾ?
ಆರೋಗ್ಯ ಬಗ್ಗೆ ಎಲ್ಲ ಸರಿಯಾಗಿದೆ, ಏನು ಊಟ ತಿಂಡಿ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಹಾಂ.
ಡೈಜೆಷನ್ನು ಆಗ್ತಾಯಿದೆ, ಮೋಷನು ಚೆನ್ನಾಗಿದೆ, ಅಷ್ಟೇ, ಬೇರೆ ಇನ್ನೇನಿಲ್ಲ.
ಈಗ ಏನೇನು ಆಹಾರ ತಗೋತೀರಿ, ಯಾವ ವೇಳೆಗೆ ತಗೋತೀರಿ ಮತ್ತು ನೀರು ಎಷ್ಟು ಕುಡಿತೀರಿ ಹೇಳ್ತೀರಾ?
ನೀರನ್ನ ನಾನು ಒಂದು 1.5 ಲೀಟ್ರ್ 2 ಲೀಟ್ರ್ ಕುಡಿತೀನಿ.
ಹಾಂ, ಹೇಗೆ ಅದನ್ನು ಸ್ವಲ್ಪ ವಿವರಿಸಿ, ಬೆಳಿಗ್ಗೆಯಿಂದ ಸಂಜೆವರೆಗೆ.
ಬೆಳಿಗ್ಗೆ ಮಾರ್ನಿಂಗ್ ನಾನು ಬಿಸಿನೀರು, ಲೈಟ್ ಬಿಸಿನೀರಿಗೆ ಒಂದು ನಿಂಬೆಹಣ್ಣು, ಒಂದು ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ ಬೆಳಗ್ಗೆ.
ಹಾಂ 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 ಹಾಂ. ಎಷ್ಟು ನೀರಿಗೆ ಹಾಕುತ್ತೀರಿ?
ಅದಾದಮೇಲೆ ತಿಂಡಿ ಒಂದು ಗ್ಲಾಸು ಪೂರ್ತ, ದೊಡ್ಡ ಗ್ಲಾಸಲ್ಲಿ
ಒಂದು ಗ್ಲಾಸ್? ಒಂದು ಗ್ಲಾಸ್, ಓಕೆ. ಲಿಂಬೆಹಣ್ಣು ಎಷ್ಟಿರುತ್ತೆ?
ಎಷ್ಟಿರ್ತದೆ ಅಂದರೆ ಒಂದು 1/4 ಲೀಟ್ರ್ ಇರ್ತದೆ.
ಲಿಂಬೆಹಣ್ಣು ಒಂದು ಲಿಂಬೆಹಣ್ಣು,
ನಿಂಬೆಹಣ್ಣು ಒಂದು ನಿಂಬೆಹಣ್ಣು, ಒಂದು ಸ್ಪೂನು ಜೇನುತುಪ್ಪ
ಹಾಂ, ಅದನ್ನು 1/4 ಲೀಟ್ರ್ ನೀರಿಗೆ ಹಾಕ್ಕೊಂಡು ಕುಡಿತೀರಾ?
ಹಾಕ್ಕೊಂಡು ಕುಡಿದ್ಬಿಡ್ತೀನಿ ಬೆಳಗ್ಗೆ.
ಹಾಂ, ನಂತರ?
ನಂತರ ಯೋಗಾಸನ ಮಾಡ್ತಿದ್ದೆ.
ಹ್ಞೂ
ಮಾಡಾದ್ಮೇಲೆ ಬಂದಾದಮೇಲೆ ನಂತರ ಸ್ನಾನ ಮಾಡಿ ತಿಂಡಿ ತಿನ್ನುವಾಗ ಒಂದು ಗ್ಲಾಸ್ ನೀರು ಕುಡಿತೀನಿ.
ಹ್ಞೂ
ಅಷ್ಟೇ. ಮಧ್ಯಾಹ್ನ ಮಾಮೂಲಿ ಊಟ ಮಾಡ್ತೀನಿ.
ಹ್ಞೂ.
ಊಟ ಮಾಡಾದಮೇಲೆ ಒಂದು ಗ್ಲಾಸ್ ನೀರು ಕುಡಿತೀನಿ, ಒಂದು ದೊಡ್ಡ ಗ್ಲಾಸು.
ಹಾಂ. ಹಾಂ.
ಆವಾಗ ಮತ್ತೆ ನಂದು ಇದು ಬ್ಲಡ್ಡು ತಿನ್ನಾಗಕ್ಕೆ ಎಕೋಸ್ಪ್ರಿನ್ ಅಂತ 75/20 ತೊಗೊತೇನೆ.
ಹಾಂ. ಹಾಂ. ಓಹ್, ಯಾವಾಗಲಿಂದ ತಗೋತಾ ಇದ್ದೀರಿ?
ಎಕೋಸ್ಪ್ರಿನ್ನು ಸುಮಾರು ಒಂದು 15-20 ವರ್ಷದಿಂದ ತೊಗೋತಾ ಇದ್ದೀನಿ.
ಛೇ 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 ಛೇ. ಹಾಂ, ಸರಿ.
ಎಕೋಸ್ಪ್ರಿನ್ ಅದು ಒಂದು ಸರಿ ಡಾಕ್ಟ್ರ್ ಹತ್ರ ತೋರಿಸಿದಾಗ ಅವ್ರು ತೊಗೊಳ್ಳೇಬೇಕು ಅಂದರು.
ಹಾಂ. ಹಾಂ.
ಆ ಬ್ಲಡ್ ತಿನ್ನಾಗೋಕ್ಕೋಸ್ಕರ ತೊಗೊತಾ ಇದ್ದೀನಿ.
ಹಾಂ.
BP ಮಾತ್ರೆ ಬೆಳಗ್ಗೆನೇ ನಾನು ಟಿಫನ್ ಮಾಡೋಕ್ಕೆ ಮುಂಚೆನೇ BP ಮಾತ್ರೆ ತೊಗೊಂಡು ಟಿಫನ್ ಮಾಡಿ ಆ ನಂತರ ನನ್ನ ಕೆಲಸ ಮಾಡ್ಕೊತೀನಿ.
ಹಾಂ. ಹಾಂ.
ಸಾಯಂಕಾಲ ಆದಮೇಲೆ ಮಧ್ಯಾಹ್ನ ಊಟ ಮಾಡ್ತೀನಿ.
ಹಾಂ.
ಊಟದಲ್ಲಿ ಏನಪ್ಪ ಅಂದರೆ ರಾಗಿ ಮುದ್ದೆ ನಂದು ಮೇಯ್ನು.
ಹಾಂ.
ಅದಾದಮೇಲೆ ಸ್ವಲ್ಪ ರೈಸು, ತರಕಾರಿ.
ಹಾಂ.
ಅದಾದಮೇಲೆ ಸಾಯಂಕಾಲ ಎರಡು ಇದು ರಾಗಿದು ದೋಸೆ, ತೆಳುವಾಗಿರೋ ರಾಗಿ ದೋಸೆ ಎರಡು ನೈಟು.
ಹಾಂ. ಹ್ಞೂ. ಹ್ಞೂ.
ಅಷ್ಟಾದಮೇಲೆ ಅಷ್ಟೇ, ನಾನು 10 ಗಂಟೆಗೆ ಮಲ್ಕೊತೀನಿ ದಿವಸ.
ಹ್ಞೂ. ಹ್ಞೂ.
ಬೆಳಿಗ್ಗೆ 4:45 ಎದ್ಬಿಡ್ತೀನಿ.
ಹಾಂ.
ಎದ್ಬಿಟ್ಟು ಮನೆ ಮುಂದೆ ಏನಾದ್ರು ಸ್ವಲ್ಪ ಕೆಲಸಗಳಿರ್ತವೆ, ಕಸ ಹೊಡೆಯೋದು ಅದು ಇದು ಮಾಡ್ತೀನಿ.
ಹಾಂ. ಹಾಂ.
ಆಮೇಲೆ ವಾಕ್ ಹೋಗ್ತೀನಿ.
ಹಾಂ.
ವಾಕೋಗಿ ಬಂದಮೇಲೆ ನಮ್ಮ ಮನೆ ಲೈನಲ್ಲಿ ಒಬ್ಬರು ವಯಸ್ಸಾದವರು ಇದ್ದಾರೆ, ರಿಟೈರ್ಡ್ ಸೂಪ್ರಿಡೆಂಟ್ ಆಫ್ ಪೊಲೀಸು.
ಹಾಂ. ಹಾಂ.
ಅವರು ಸ್ವಲ್ಪ ಏನೋ ಕಾಯಿಲೆ ಇದೆ ಅವ್ರಿಗೆ, ಅವ್ರಿಗೂ ಸ್ವಲ್ಪ ವಾಕ್ ಮಾಡಿಸ್ತೀನಿ ಒಂದು ಅರ್ಧ ಗಂಟೆ.
ಹಾಂ. ಹಾಂ.
ಅವ್ರು ವಾಕ್ ಮಾಡಿಸ್ಬಿಟ್ಟು ಆದಮೇಲೆ ನಾನು ಮನೆಗೆ ಬಂದು ಮಾಮೂಲಿ ನಾನು ಹೇಳಿದ್ನಲ್ಲ ಆ ಥರ ನಿಂಬೆಹಣ್ಣು ಇದೆಲ್ಲ ಕುಡಿದ್ಬಿಟ್ಟು.
ಹಾಂ. ಕಾಫಿ ಚಹಾ?
ಹಾಂ,
ಕಾಫಿ ಚಹಾ ಏನಾರು ತಗೋತೀರಾ?
ಕಾಫಿ ಬೆಳಿಗ್ಗೆ ಒಂದು ತೊಗೊತೀನಿ.
ಕಾಫಿ ಬೆಳಿಗ್ಗೆ ತಗೋತೀರಿ?
ಹಾಂ, ಅಷ್ಟೇ.
ಹಾಂ. ಈ ಸ್ವೀಟು ಇತ್ಯಾದಿ?
ಸ್ವೀಟ್ ಏನಾದ್ರು ಮದುವೆಗಳಲ್ಲಿ ಫಂಕ್ಷನ್ಗೆ ಹೋದರೆ ತಿಂದ್ಬಿಡ್ತೀನಿ.
ಹಾಂ.
ಸ್ವೀಟ್ ಯಾವುದು ಇದು ಮಾಡೋಲ್ಲ.
ಹಾಂ.
ಆದಷ್ಟು ಒಂದೊಂದ್ಸರಿ ಅವಾಯ್ಡ್ ಮಾಡ್ತೀನಿ, ಇಲ್ಲಾಂದರೆ ಒಂದೊಂದ್ಸರಿ ತಿಂದ್ಬಿಡ್ತೀನಿ. ಏನಾದ್ರು ಎಲೆಗೆ ಹಾಕಿದ್ರೆ ಬಿಡೋಲ್ಲ, ತಿಂದ್ಬಿಡ್ತೀನಿ ನಾನು.
ಹಾಂ. ಹಾಂ. ಹಾಂ.
ಹಾಂ, ಇಲ್ಲ ಹಾಕ್ಸ್ಕೊಳ್ಳಲ್ಲ.
ಹಾಂ.
ಗೊತ್ತಾದರೆ, ಮುಂಚೆನೇ ಗೊತ್ತಾದರೆ ಹಾಕ್ಸ್ಕೊಳ್ಳಲ್ಲ.
Very good,
ಹಾಕ್ಸ್ಕೊಂಡ್ರೆ ಮಾತ್ರ ತಿಂದ್ಬಿಡ್ತೀನಿ, ಬಿಡೋದಿಲ್ಲ ನಾನು. ಏನು
very good, very good. ಮತ್ತೇನಾದರೂ ಆರೋಗ್ಯದ ಬಗ್ಗೆ ಹೇಳೋದಿದೆಯಾ?
ಆರೋಗ್ಯದ ಬಗ್ಗೆ ಇನ್ನೇನಿಲ್ಲ, ಅಷ್ಟೇ. ಈಗ ರೀಸೆಂಟಾಗಿ ಏನಪ್ಪ ಅಂದರೆ ಮೈಕೈ ನೋವು ಶುರು ಆಗ್ತಾ ಇದೆ ಒಂದು ವಾರದಿಂದ, 15 ದಿವಸದಿಂದ.
ಎಲ್ಲೆಲ್ಲಿ ಶುರುವಾಗುತ್ತೆ?
ಬೆನ್ನೋವು ಶುರು ಆಗುತ್ತೆ.
ಬೆನ್ನೋವು. ಬೆನ್ನೋವು ಅಂದರೆ ಎಲ್ಲೆಲ್ಲಿಂದ ಎಲ್ಲಿವರೆಗೂ ಇರುತ್ತೆ?
ಪೂರ್ತ ಬೆನ್ನೋವು ಪೂರ್ತ ಇರುತ್ತೆ.
ಬೆನ್ನೋವು ಪೂರ್ಣ.
ಹಾಂ, ಪೂರ್ಣ ಇರುತ್ತೆ.
ಓಹೋ ಹ್ಞೂ.
ಸ್ವಲ್ಪ
ಏನು ಯಾವಾಗಲಾದರೂ ಇರುತ್ತಾ, ಹೋಗಿ ಬಂದು ಮಾಡುತ್ತಾ?
ಅಲ್ಲ, ಯಾವಾಗಲೂ ಇರುತ್ತೆ ಅಂತಂದರೆ ನಾನು ನನ್ನ ಟಿಫನ್ ಆದಮೇಲೆ ನಾನು ಸಿಸ್ಟಮ್ ಇಟ್ಕೊಂಡಿದ್ದೇನೆ.
ಹಾಂ.
ನಾನು ಸ್ವಲ್ಪ GSTಗೆ ಪರ್ಚೇಸಸ್ ಸೇಲ್ಸ್ ಕೆಲವು ಡೀಲರ್ಸ್ ಇದ್ದಾರೆ, ಅವ್ರು ಕೊಡ್ತಾರೆ.
ಹಾಂ. ಹಾಂ.
ಅದನ್ನು ಸಿಸ್ಟಮ್ನಲ್ಲಿ ಕುರ್ಚಿ ಮೇಲೆ ಕುತ್ಕೊಂಡು ಹೀಗೇ ಮಾಡ್ತಾ ಇರ್ತೀನಲ್ಲ, ಆದ್ದರಿಂದ ಆ ಹಿಂದೆಗಡೆಯಿಂದ ಗಾಳಿ ಬೀಸ್ತು ಅಂತಂದರೆ ಆವಾಗ ಸ್ವಲ್ಪ ಕೋಲ್ಡ್ ಥರ ಆಗಿಬಿಟ್ಟು ಪೇಯ್ನ್ ಬರ್ತದೆ.
ಹಾಂ. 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 ಹಾಂ.
ಮಲಗಿದ ಬೆಳಗ್ಗೆ ಎದ್ದರೆ ಕಡಿಮೆ ಆಗಿರ್ತದೆ.
ಹಾಂ. ಹಾಂ. ಸೊ ಬೆನ್ನೋವಿದೆ.
ಹಾಂ,
ನಂತರ ಇನ್ನೇನಾದ್ರು ನಿಮ್ಮ ಆರೋಗ್ಯದ ಬಗ್ಗೆ ಹೇಳೋದುಂಟಾ?
ಇನ್ನೇನು ಆರೋಗ್ಯದ ಬಗ್ಗೆ ನನಗೆ ಇನ್ನೇನು ಗೊತ್ತಾಗ್ತಾಯಿಲ್ಲ.
Okay okay.
ಇಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಒಂದು ಸಲ ಕೂತ್ಕೊಳ್ಳಿ ಹಂಗೆ. ಹಾಂ. ಓಂ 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 ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಇನ್ನೊಮ್ಮೆ 6 ಉಸಿರಾಟ. ನಿಧಾನವಾಗಿ ತಗೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಇನ್ನೊಮ್ಮೆ 6 ಉಸಿರಾಟ. ನಿಧಾನವಾಗಿ ತಗೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
6 ಉಸಿರಾಟಗಳು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. ಸಿದ್ಧತೆ 6 ಉಸಿರಾಟ.
ಅರಲುಗೊಂಡ ಕೆರೆಗೆ
ಅಭ್ಯಾಸ ಮಾಡಿದಾಗ ಏನಾದರೂ ತೊಂದರೆ ಆಯಿತಾ?
ಅರಲುಗೊಂಡ ಕೆರೆಗೆ ದೊರಬಂದು ಆಯ್ದಂತೆ
ನಿಮಗೇನಾದರೂ ತೊಂದರೆ ಆಯಿತಾ? ನಿಮಗೆ ಏನಾದರೂ ತೊಂದರೆ ಅಂತ ಅನ್ನಿಸ್ತಾ?
ಏನು ತೊಂದರೆ ಆಗಿಲ್ಲ.
ಅರಲುಗೊಂಡ.
ಸೊ ಈ ಅಭ್ಯಾಸ ಮಾಡಿದ್ರಿಂದ ಏನು ನಿಮಗೇನು ತೊಂದರೆ ಏನೂ ಇಲ್ಲ. ಸೊ you feel ಏನು ನಿಮಗೆ ಅಭ್ಯಾಸ ಮಾಡಿದಾಗ ಏನು ನಂತರ ಈಗ ಎದ್ದು ಕೂತ್ಕೊಂಡ್ರಿ, ಮೊದಲಿಗೂ ಈಗೂ ಏನಾದರೂ ಫೀಲ್ ಶರೀರದ ಬಗ್ಗೆ, ಮನಸ್ಸಿನ ಬಗ್ಗೆ?
ಥರ ಬಾಡಿ ಹಗುರ ಆಯಿತು.
ಮೊದಲು ಉಸಿರಾಟ ಆಡಬೇಕಾದ್ರೆ ಬೇಗ ಉಸಿರು ತಗೊಂಡು ಬೇಗ ಬಿಡ್ತಾಯಿದ್ದು. ನಂತರ ನಂತರ ಏನಾಯಿತು, ಉಸಿರನ್ನ ನಿಧಾನ ತಗೊಳಕ್ಕೆ ಅಭ್ಯಾಸ ಆಯಿತು, ಮತ್ತು ನಿಧಾನದಲ್ಲಿ ಬಿಡೋಕೆ ಅಭ್ಯಾಸ ಆಯಿತು. ನಂತರ ಏನಾಯಿತು, ಫಸ್ಟ್ ಉಸಿರು ತಗೋತಾ ಇದ್ದಾಗ ನಮಗೆ ಶರೀರ ಪೂರ್ತಿ ನೆಲದ ಮೇಲೆ ಇದಾಗ್ತಾ ಇರಲಿಲ್ಲ, ಎಲ್ಲ ಅಂಗಾಂಗಗಳು ಟಚ್ ಆಗ್ತಿರ್ಲಿಲ್ಲ. ಕೊನೆ ಕೊನೆ ಸರಿ ನಮ್ಮ ಶರೀರದ ಅಂಗಾಂಗಗಳೆಲ್ಲ ನೆಲಕ್ಕೆ ಪೂರ್ತಿ ಸ್ಪರ್ಶ ಆಗೋ ಥರ ಅನುಭವ ಆಯಿತು.
ಈ ಅಭ್ಯಾಸ ಮಾಡಿದ್ರಿಂದ ಏನಾದ್ರು ತೊಂದರೆ ಆಯಿತಾ?
ತೊಂದರೆ ಏನೂ ಆಗಿಲ್ಲ.
ಸೊ ಹಾಂ
ಮನಸ್ಸು ಸ್ವಲ್ಪ ಹಗುರ ಆಯಿತು.
ಹಾಂ
ದೇಹನೂ ಸ್ವಲ್ಪ ಈ ಒಂಥರ ನಡಿಗೆ ಥರ ಬರ್ತಿತ್ತಲ್ಲ, ಹಾಗಾಯಿತು. ಗಾಳಿ ಆಚೆ ಹೋಯಿತು ಅಂತ ಅನಿಸ್ತು.
very good, very good, very good. ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ. ಮಾಡಿ ಮಾಡಿ, ಅಭ್ಯಾಸ ಮಾಡಿ. ಆರಾಮಾಗಿ ಕೂತ್ಕೋತೀರಿ, ಆರಾಮಾಗಿ ಎದ್ದೇಳ್ತೀರಿ. ಎದ್ದೇಳಿ ನೋಡೋಣ.
ಮಾಮೂಲಿ ಹೆಂಗೆ ಇರೋದು. ನೋಡ್ತಾ ಇದ್ದಾರೆ. ಸ್ವಲ್ಪ 77 ಇಯರ್ಸ್ ರನ್ನಿಂಗ್ ನನಗೀಗ.
ಇನ್ನೊಮ್ಮೆ ಹೇಳಿ, ಗಟ್ಟಿಯಾಗಿ ಹೇಳಿ, ಎಷ್ಟು ನಿಮ್ಮ ವಯಸ್ಸೆಷ್ಟು?
77 ವರ್ಷ ರನ್ನಿಂಗು, 74 kg.
ಈಗ ತೂಕ ಎಷ್ಟು? 74 kg ಇದ್ದೀರಾ. ಓಕೆ.